ವಾದ್ಯಗಳನ್ನ ಬಾರಿಸಾಡ್ತಾರ, ಯಾವ ಮ್ಯಾಳಿನವಾಗ ಒಳ್ಳೆ ರೀತಿಯಿಂದ ಸಂಭಾಷಣೆ ಮಾಡ್ತಾರ. ನೀವು ಹಾಡುದ್ರ ಮ್ಯಾಲ, ಮಾತಾಡುದ್ರ ಮ್ಯಾಲ, ನಿಮ್ಮ ಲಯ, ನಿಮ್ಮ ರಾಗ, ನಿಮ್ಮ ಮ್ಯಾಳ ನೋಡಿ ಯಾವ ಮ್ಯಾಳ ಇದ್ರಾಗ ಪಾಸ್ ಆಗದೈತಿಲ್ಲ ಆ ಮ್ಯಾಳಿಗೆ ಡಾಲ ಕೊಡ್ಬೇಕಂತೇಳಿ ಜಾತ್ರಾ ಕಮಿಟಿ ಹಿರಿಯರು ಅಪೇಕ್ಷೆ ಪಟ್ಕೊಂಡ್ ಇಲ್ಲಿ ಡಾಲ್ ಇಟ್ಟಾರ.
ರಾಗ, ಹಾ, ಇರ್ಲಿ ಇರ್ಲಿ. ಜರ ಕಮಿಟಿ
ಒಂದ ಮಾತಿನಾಗ ಎರಡೂ ಮೇಳಿನವ್ರಿಗೆ ಹೇಳಬೇಕಪ್ಪ ಅಂದ್ರ, ನಮ್ಮ ಕರ್ನಾಟಕ ಸರ್ಕಾರದಿಂದ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯವರ ಕಾರ್ಯಕ್ರಮ ನಡೆಸಿದ್ರ
ಏನ್ರಿ ಸರ? ನಡೆಸಿದ್ರ ಒಂದಗನ ಒಂದ್ ದೇವ್ರು ಬರ್ಲಾಕತ್ತವಪ್ಪ ಸಂಧ್ಯಾಂದು. ಒಂದ್ ದೇವ್ರ ಶಾಂತ ಆಯ್ತು, ಮತ್ತೊಂದ್ ದೇವ್ರು ಬತ್ತ.
ನಮ್ಮ ಕರ್ನಾಟಕ ಸರ್ಕಾರದವರು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆದವರು ಕಾರ್ಯಕ್ರಮ ನಡೆಸ್ತಾರ.
ಹ್ಞೂನ್ರಿ. ಹೆಂಗ್ರಿ?
ಒಂದು ಭಜನಾ ಕಾರ್ಯಕ್ರಮ ಇರಲಿ, ಡೊಳ್ಳಿನ ಪದ ಕಾರ್ಯಕ್ರಮ ಇರಲಿ, ನಾಟಕ ಕಾರ್ಯಕ್ರಮ ಇರಲಿ, ಈ ಕಾರ್ಯಕ್ರಮಗಳು ನಡೆಸ್ತಾರ.
ಹೌದು.
ಆ ಕಾರ್ಯಕ್ರಮಗಳನ್ನ ನಡೆಸಿ ಆ ಕಾರ್ಯಕ್ರಮದೊಳಗ ಆ ವಿಜೇತರನ್ನ ಯಾರನ್ನ ಮಾಡ್ತಾರಪ್ಪ ಅಂತ ಕೇಳಿದ್ರ, ಆ ಮ್ಯಾಳಿನ ವೇಷಭೂಷಣಗಳನ್ನ ನೋಡಿ, ಆ ಮ್ಯಾಳಿನ ಲಯ ನೋಡಿ, ಆ ಮ್ಯಾಳಿನ ರಾಗ ನೋಡಿ, ಆ ಮ್ಯಾಳಿನ ತಾಳ ನೋಡಿ, ಯಾವ ಮ್ಯಾಳ ಪಾಸ್ ಆಗತೈತಿಲ್ಲ ಆ ಮ್ಯಾಳಿಗೆ ವಿಜೇತರಾಗಿರ್ತಕ್ಕಂಥ ತಂಡ ಅಂತೇಳಿ ಜಯಘೋಷ ಮಾಡ್ತಾರ.
ಹೌದು. ಹೌದು.
ಆದ್ರೆ ಇಲ್ಲಿ ಒಂದ ಒಂದು ವ್ಯತ್ಯಾಸ ಏನಪ್ಪಾ ಅಂತಂದ್ರ, ನೀವು ಹಾಕ್ತಕ್ಕಂಥ ವೇಷಭೂಷಣ ಅಂದ್ರೆ ನೀವೇನ್ ಹಾಕೊಂಡಿರಲ್ಲ ಡ್ರೆಸ್, ಇವು ಇಂಥವು ಬರ್ಬೇಕನ್ನುವಂಥದ್ದೇನು ಕಂಡೀಷನ್ ಇಲ್ಲ.
ಏನ್ರಿ? ಡ್ರೆಸ್, ಹೌದು.
ಆದ್ರೆ ಉಳ್ಕಾದ ಎಲ್ಲಾ ಕಂಡೀಷನ್, ನೀವು ಹಾಡುವಂತ ಹಾಡ, ಮಾತಾಡುವಂತ ಮಾತ, ಬಾರ್ಸಾಡುವಂತ ವಾದ್ಯ, ನೀವು ಮಾಡುವಂತ ರಾಗ ಬಾಳ ಅಚ್ಚುಕಟ್ಟಾಗಿರ್ಬೇಕು, ಬಾಳ ಲಯಬದ್ಧವಾಗಿರ್ಬೇಕು.
ಹೌದು.
ಯಾವ ಮೇಳಿನವರು ಶಿಸ್ತಿನಿಂದ ಕಾರ್ಯಕ್ರಮ ಮಾಡ್ತಿರ್ಲ ಆ ಮೇಳಿನವ್ರಿಗೆ ಇದು 3 ಫೂಟಿನ ಡಾಲ್ ಐತ್ ನೋಡ್ರಿ. ಒಂದ ಮಾತಿನಾಗ ಹೇಳ್ಬೇಕಾರ.
ಹೌದು.
ಇನ್ನ ನೀವು ಬಾಳೋತನ ದಿಮ್ಮ ಬಾರ್ಸಾಡುದಾಗ್ಲಿ, ಬಾಳೋತನ ಪಾಲ್ತುಕ್ ಮಾತು ಮಾತಾಡೋದಾಗ್ಲಿ, ದಯವಿಟ್ಟು ಎರಡು ಮೇಳಿನವ್ರು ಮಾಡಕ್ ಹೋಗ್ಬೇಡ್ರಿ.
ಹೌದು.
ಒಂದ್ ತಾಸು ಗಂಟ್ಲೆ ಬಾರ್ಸಾಡೋದಾಗ್ಲಿ ಬೇಡ, ಒಂದ್ ಅರ್ಧ ತಾಸು ಗಂಟ್ಲೆ ಬಾರ್ಸಾಡೋದಾಗ್ಲಿ ಹೆಂಗ್ ಮಾಡಕ್ ಹೋಗ್ಬೇಡ್ರಿ. ದಿಮ್ಮು ಹೊಡೆದ್ರಿಪ್ಪ ಅಂದ್ರೆ ಒಂದ್ ಅಥವಾ 2 ನಿಮಿಷನಾಗ ದಿಮ್ಮು ಬಾರ್ಸೋದು ಮುಗಿಬೇಕು. ಆಮೇಲೆ ನೀವು ಪದ್ಯ ಶುರು ಮಾಡ್ರಿಪ್ಪ ಅಂದ್ರ ಪದ್ಯ ಮತ್ತು ಮಾರ್ಗ ಹಾಡ್ರಿ ಅಂದ್ರ ಮಾತಾಡಕ್ ನಿಂತಿರಿಪ್ಪ ಅಂದ್ರ ವಿನಾಕಾರಣ ಪಾಲ್ತುಕ್ ಮಾತು ಮಾತಾಡಬೇಡ್ರಿ. ನೀವು ಮಾತಾಡುವಂತ ಮಾತ 4 ಮಂದಿಗೆ ಅನ್ವಯ ಆಗಬೇಕು, ತಿಳುವಳಿಕೆ ಬರಬೇಕು, ಅವ್ರ ಜೀವನದಾಗ ಅನ್ವಯಿಸ್ಕೊಂಡು ಹೋಗಾಕ ಒಂದು ಅನುಕೂಲ ಆಗಬೇಕು. ಅಂತ ಮಾತುಗಳನ್ನ ಎರಡೂ ಮೇಳಾಗ ಯಾರು ಮಾತಾಡ್ತಿರ್ಲ ಆ ಮಾತಾಡುವಂತವ್ರಿಗೆ ವಿನಂತಿ. ಇನ್ನೊಂದ್ ಏನಪ್ಪಾ ಅಂತಂದ್ರ ಎರಡೂ ಮೇಳಿನ ಮಾಸ್ತರ್ಗಳಿಗೆ ಸಂದಿಗೆ ಒಂದೊಂದು ಘರ್ಷಣೆ ಕೇಳ್ರಿ. ಘರ್ಷಣೆ ಅದೇನು ಪುರಾಣದಾಗ ಇರಬೇಕು, ಪುಸ್ತಕದಾಗ ಇರಬೇಕು, ಸಿದ್ಧಾಟಿಗೆ ರೂಪದಾಗ ಇರಬೇಕು ಅಂತ ಹಿಂಗೇನಿಲ್ಲ. ನೀವು ಕೇಳುವಂತ ಘರ್ಷಣೆ 4 ಮಂದಿಗೆ ತಿಳಿಬೇಕು. ಆ ಸಿದ್ಧಾಟಿಗೆ ಘರ್ಷಣೆ ಬಿಚ್ಚಿ ಹೇಳಿದ್ರ ಸಿದ್ಧರ ಸಿದ್ಧಾಟಿಗೆ ಬೆಳಿಬೇಕು.
ಅಂತ ಘರ್ಷಣೆಯನ್ನ ದಯವಿಟ್ಟು ಎರಡೂ ಮೇಳಿನವ್ರ ಸಂಧಿಗೆ ಒಂದೊಂದು ಕೇಳ್ರಿ. ಜೋಡಿ ಮೇಳಿನವ್ರಿಗೆ ಉತ್ತರ ಗೊತ್ತಿದ್ರ ಗೊತ್ತಿದ್ದೈತೆ ಅಂತ ಹೇಳ್ರಿ, ಗೊತ್ತಿಲ್ಲದಿದ್ರ ಯಾರ ಘರ್ಷಣೆ ಕೇಳಿರ್ತಾರಲ್ಲ ಅವ್ರಿಗೆ ನೇರವಾಗಿ ಉತ್ತರ ಹೇಳಿ ಮತ್ತೆ ಮುಂದೆ ಘರ್ಷಣೆ ಕೇಳ್ರಿ.
ಆಯ್ತು.
ಅದಕ್ಕ ದಯವಿಟ್ಟು ಎರಡೂ ಮೇಳಿನವ್ರ ಹೊತ್ತು ಹೊಂಡು ತನಕ ಬಾಳ ಅಚ್ಚಕಟ್ಟು ಇನ್ನು ಹಾಡಕ್ ನಿಮಗ ಇನ್ನೊಂದು ವಿಶೇಷ ಅಂದ್ರ ಬಾಳ ಟೈಮ್ ತೋರಕ್ ಹೋಗ್ಬೇಡ್ರಿ. ಒಂದ್ ತಾಸಿನಾಗ ಒಂದ್ ಮೇಳಿನವ್ರು ಒಂದು ಪಾಳೆ ಮುಗಿಸ್ರಿ.
ಹೌದ್.
ದಯವಿಟ್ಟು ಇದು ನಿಮಗ ವಿನಂತಿ ಮಾಡಿ ಹೇಳುವಂತ ಮಾತ. ಯಾಕಂದ್ರೆ ವಿಶೇಷವಾಗಿ ನಮ್ಮ ಭಾಗದಾಗ ಹರದೇಶಿ ನಾಗೇಶಿ ಹಾಡಕತ್ರ ಅರ್ಧ ತಾಸಿನಾಗ ಒಂದು ಪಾಳೆ ಮುಗಿಸ್ತಾರ.
ಹೆಣ್ಣ ಗಂಡ. ಹೌದು.
ಇದು ಮಾರ್ಗ ಅಂದ್ರ ಅರ್ಧ ತಾಸು ಹೆಚ್ಚಿಗೆ ಬೋನಸ್ ನಿಮಗ.
ಹೌದು.
ಒಂದು ತಾಸು ಟೈಮ್ ಇರತ್ತಿ, ಒಂದು ತಾಸಿನೊಳಗ ನೀವು ದಿಮ್ಮ ಬಾರ್ಸಾಡೋದಾಯ್ತು, ದೇವರ ಕರೀದಾಯ್ತು, ಪದ ಮಾರ್ಗ ಚಾಲ ಹಾಡೋದಾಯ್ತು, ಮಾತಾಡೋದಾಯ್ತು. ಒಂದು ತಾಸಿನಾಗ ಒಂದು ಪಾಳೆ ಮುಗಿಸ್ರತಿ. ಹಗಲೆಲ್ಲ ಬರುದಿಲ್ಲ ಗಪ್ಪನ ಆದ್ರೆ ಇಲ್ಲಿ.
ಮತ್ತೊಂದ್ ದೇವ್ರ ಬತ್ ನೋಡಿ.
ಮತ್ತೊಮ್ಮೆ ಹೇಳ್ತೇವೆ ನಿಮಗ. ಅದಕ್ಕ ಇವತ್ತಿನ ಕಾರ್ಯಕ್ರಮ ಬಹಳ ಈ ಢಾಲ ಎದಕ್ಕಾಗಿ ಐತಪ್ಪ ಅಂದ್ರ, ಯಾರು ಸುಂದರವಾಗಿ ಹಾಡ್ತೀರಿ, ಯಾರು ಸುಂದರವಾಗಿ ದಿಮ್ಮ ತಾಳ ಡಗ್ಗ ಬಾರ್ಸಾಡ್ತೀರಿ, ಯಾರು ಲಯಬದ್ಧವಾಗಿ ಲಯ ತೋರಿಸ್ತಿರ್ಲ ಅಂತ ಮ್ಯಾಳಿಗೆ ವಿಜಯಶಾಲಿ ಮೇಳತ ಘೋಷಣೆ ಮಾಡಬೇಕಾದತಿ. ಅದಕ್ಕೆ ದಯವಿಟ್ಟು ಎರಡೂ ಮೇಳಿನವರ ಬಹಳ ಎಚ್ಚರದಿಂದ ಕಾರ್ಯಕ್ರಮ ಮಾಡ್ರಿ ಅಂತೇಳಿ ನಿಮ್ಮಲ್ಲಿ ಮತ್ತೊಮ್ಮೆ ಮತ್ತೊಮ್ಮೆ ವಿನಂತಿ ಮಾಡ್ಕೊಂಡ ನಾನು ಎರಡು ಮಾತನ್ನ ಮುಗಿಸ್ತಾನ. ಇನ್ನ ಶುರು ಮಾಡ್ರಿ ಪಾಳಿ.
ಆಯ್ತು.